ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ವೈದ್ಯರಿಗೆ ಸನ್ಮಾನ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಾಗಿ ಸೇವೆ ನೀಡುತ್ತಿರುವ ಡಾಕ್ಟರ್ ಗುರುನಾಥ್ ಕೂಡಲಗಿ ಮತ್ತು ಡಾಕ್ಟರ್ ಫಕೀರೇಶ ಈಟಿ ಅವರನ್ನು ರಾಷ್ಟ್ರೀಯ ವೈದ್ಯ ದಿನಾಚರಣೆಯ ಅಂಗವಾಗಿ ಸಾರ್ವಜನಿಕರು ಸನ್ಮಾನಿಸಿದರು. ಈ ವೇಳೆ ಮಾತನಾಡಿದ ವೈದ್ಯರು, ಪ್ರತಿಯೊಬ್ಬರೂ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕು ಎಂದರು. ಸಾಮಾಜಿಕ ಹೋರಾಟಗಾರ ನಾಗರಾಜ ಚಿಂಚಲಿ ಮಾತನಾಡಿ, ವೈದ್ಯರ ಸೇವೆ ಅಮೂಲ್ಯವಾಗಿದೆ. ಬಡ ರೋಗಿಗಳ ಸೇವೆಯನ್ನು ಮಾಡುತ್ತಿರುವ ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೆ ಆ ದೇವರು ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ಈ ಸಮಯದಲ್ಲಿ ರೈತ ಮುಖಂಡ ಶಿವಾನಂದ ಲಿಂಗ್ ಶೆಟ್ಟಿ, ಬಸವರಾಜ್ ಜಾಲಗಾರ, star of Lakshmeshwar news first Mehboob, Iranna Hadapada ಸೇರಿದಂತೆ ಆಸ್ಪತ್ರೆ ಸಿಬ್ಬಂದಿಗಳು ಇದ್ದರು. ವರದಿ ನಾಗರಾಜ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ದೇಶಾದ್ಯಂತ ವೈದ್ಯಕೀಯರದೊಂದು ಇವತ್ತು ದಿನಾಚರಣೆ ಆಚರಣೆ ಮಾಡುವಂಥ ಒಂದು ದಿನ. ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆ ಒಳಗೆ ವೈದ್ಯರು, ಡಾಕ್ಟರ್ ಅಂದರೆ ಒಂದು ದೇವ್ರು ಅಂತ ಹೇಳಿ ಇವತ್ತು ರೋಗಿಗಳ ದವಾಖಾನಿಗೆ ಬರ್ತಾರೆ. ಅದ್ರ ಜೊತೆಗೆ ಅವರೆಲ್ಲ ಹಗಲಿ ರಾತ್ರಿ ಇಲ್ಲೇ ಇದ್ಕೊಂಡು ಕೂಡ ತಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ
ಸ್ವಲ್ಪ ಇಲ್ಲಿ ಫಂಕ್ಷನ್ ಆಗಿದ್ದೇನ್ರಿ?
ರೋಗಿಗಳಿಗೆ ಅವರು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅವರಿಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು.